ಹಲೋ ಹಲೋ ಗುರುಗಳು, ಈ ಪಾಳ್ಯದೊಳಗಿನ ಘರ್ಷಣೆ ತಗೋರಿ ನಮ್ದು.
ಹಾ ತಗೋರಿಯಪ್ಪ, ಕಮಿಟಿ ಗುರುಗಳ ನಮ್ಗೆ ತಗೋರಿ.
ಇಲ್ಲಿ ಬಂದಿರತಕ್ಕಂಥ ದೈವದೊಳಗ ಬಹಳಷ್ಟು ಮಂದಿ ಭಕ್ತರದೀವಿ.
ಹಾ ಹಾ ಹೌದು ಹೌದ್ರಿಪ್ಪ,
ಆದ್ರೆ ಮನುಷ್ಯನೊಳಗ ತಮ್ಮದೇ ಆದ ಒಂದೊಂದು ದೇವರುಗಳು ಇರ್ತಾವ. ನಾ ಯಾರ ಭಕ್ತ ಅಂತ ಕೇಳಿದ್ರೆ ಇಂಥ ದೇವ್ರ ಭಕ್ತ ಅಂತ ಹೇಳ್ತೀವಿ ನಾವು.
ಹೌದು.
ಹಂಗ ಸತ್ಯವತಿ ಅಂತಕ್ಕಂಥ ಒಬ್ಬಾಕಿ ಹೆಣ್ಣು ಮಗಳ
ಹಾ ಹಾ ಏನ್ ಮಾಡ್ಯಾಳ್ರಿಪ್ಪ?
ಒಬ್ಬರು ಭಕ್ತಳದಾಳು.
ಹೌದು
ಆಕಿ ಯಾರ ಭಕ್ತಳು?
ತಗೋರಿಯಪ್ಪ. ಹೌದು, ಘರ್ಷಣೆ ಗೊತ್ತಿರ ಬರ್ರಿ.
ಸರಿ ಸರಿ ಸರಿ,
ಹಾ ಬರಬರ ಹಂಗ ಇಲ್ಲ ನಾಕ್ ಬರಂಗಿಲ್ರಿ.
ಹಾ ಸರಿ. ಅದಕ್ಕ ಸರಿಜೋಡಿ ಕಲಾವಂತರು ನೋಡ್ಬೇಕು,
ಹಾ ಹಾ ಏನಾಯ್ತ್ರಿ ಮಾತ್ ಮಾತ? ಹಾ ಹಾ ನೋಡ್ಬೇಕು ಏನಾಗಿ ಮಾಡ್ಯಾರಿಪ್ಪ.
ಬಹಳಷ್ಟು ಮಾರ್ಮಿಕವಾಗಿ ಮಾತಾಡಿ
ಹಾ ಬಾಳ ಚಂದ ಮಾತಾಡಿ ಏನ್ ನೋಡಂಗಿಲ್ಲ ಅವ್ರು.
ವಿಷಯಗಳನ್ನ ಚರ್ಚೆ ಮಾಡಿ ಹೋಗ್ಯಾರ ಅವರು.
ಹೌದ್ ಹೌದ್ರಿಪ್ಪ, ಬಾಳ ತನ ಮಾತಾಡ್ತಾರ ಮತ್ರಿ, ಬಾಳ ಚಂದ ಅಳ.
ಹೌದಿಲ್ಲ? ನಮ್ ಪಂಚರು ಬಂದು ಹೇಳಿದ್ರು.
ಹೌದು, ಏನತ್ತ ಏನತ್ತಾರಿಪ್ಪ?
ಏನ್ ಹೇಳಿದ್ರು? ಒಟ್ಟ ಕೇಳ್ರಿ ಅವ್ರನ್ನ ಬಿಡ್ಬ್ಯಾಡ್ರಿ.
ಹಾ ಕೇಳ್ರಿ ಅವ್ರು ಬಿಡ್ಬ್ಯಾಡ್ರಿ,
ಗಂಡ ಮತ್ತ ಹೆಂಡತಿ ಜೋಡ್ ಇದ್ದಾಗನ ಅಲ್ಲಿ ಮದುವೆಯಾಗ ಬರಾಕ್ ಬರ್ತೈತಿ.
ಇಲ್ಲ ಅಂದ್ರ ಹಂಗ್ಯಾಂಗ ಬರದ್ ಕೇಳತ್ತಾರ.
ಗಂಡ ಇದ್ದಾಗ ನಾ ಅರ್ಥಗೆ ಹಿಡಿತೀನೋ, ಮತ್ತೆ ಹ್ಯಾತ್ ಇರ್ಲಾರ್ದ ನೀ ಅಲ್ಲಿ ಕುಲ್ಪಿ ಹಿಡಿತೀಯನೋ ಮದುವೆಯಾಗ, ಅವ್ರನ್ನ ಕೇಳ್ರಿ ಬಿಡಬ್ಯಾಡ್ರಿ, ದಿಮ್ ಬಂದ್ ಮಾಡ್ರಿ ಅವ್ರು ಪಂಚರ.
ಹೌದು, ಹಾ ಸರ್ ತಗೊಂಡ್ ಬಂದ್ ಮಾಡ್ರಿ ಅಂತಾರ ನಮ್ಮಣ್ಣವ್ರ.
ಪಂಚರಿಗೆ ಒಂದು ಮಾತು ಕೇಳ್ತೀನ
ಅಡಿ ಏನತ್ತ?
ನೋಡು.
ಹಾ ಹೌದ್
ಜಗತ್ತಿನೊಳಗ ಗಂಡ ಹೆಂಡತಿ ಅಂತಕ್ಕಂಥ ಜೋಡಿದ್ದಾಗನ ಸಂಸಾರ ನಡೆದದ.
ಹಾ ನಡ್ದೋದ್ರಲ್ಲ,
ಇಲ್ಲಿ ಗಂಡ ಹೆಚ್ಚು ಹೆಂಡತಿ ಹೆಚ್ಚು ಅಂತಕ್ಕಂಥ ವಿಷಯ ನಡೆದದ.
ನಡ್ದೋದ್ರಪ್ಪ.
ಅವ್ರು ಮೊದಲನೇ ಮಾತು ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಗಂಡನ ಕಿತ್ತ ನಾ ಮುಂದತ್ತ ನಾ ಮುಂದಾಗ್ತನೋ ಅನ್ನುವಂತ ಮಾತು ಮಾತಾಡಿದ್ರು. ಆ ಮಾತಿಗೆ ಮಾತ ಗಂಡನ ಕಿತ್ತ ಹೆಂಡತಿ ಮುಂದಾಗಕ್ಕೆ ಬರೋದಿಲ್ಲ, ಗಂಡನ ಕಿತ್ತ ಹೆಂಡತಿ ಕಿತ್ತ ಗಂಡ ಮುಂದಿರ್ತಾನ ಅನ್ನುವಂಥ ವಿಷಯ ನಾ ಮಾತಾಡಿನ.
ಹಾ ಮಾತಾಡಿತ್ರಲ್ಲ.
ಆ ವಿಷಯಕ್ಕೆ ಅವ್ರೇನು ಮಾತಾಡಿದ್ರು?
ಹಾ ಆರ್ತಿ ಹಿಡಿಯಕ್ಕೆ ನಮ್ಮ
ಏ ನಾ ಅರ್ಥಗೆ ಹಿಡಿದಾಗ ನಾ ಮುಂದಿದ್ದಾಗ ನೀ ಹಿಂದು ಅಂದ್ರ ಅವ್ರು.
ನೀ ಹಿಂದಾಗ ಬರೋದತ್ತ.
ಹೌದಿಲ್ಲ? ಆ ಮಾತಿಗೆ ನಾ ಏನ್ ಹೇಳಿನಿ?
ಹೌದ್. ಹಾ ಏನತ್ರಿಪ್ಪ?
ಅರ್ಥಗೆ ಹಿಡಿಬೇಕಾದ್ರ ಗಂಡ ಇದ್ದಕ್ಕಿ ಮಾತ್ರ ಮದುವೆಯಾಗಿರ್ತಕ್ಕಂಥ ಪತಿವ್ರತ ಹೆಣ್ಣು ಮಗಳ ಮಾತ್ರ ಅರ್ಥಗೆ ಹಿಡಿತಾಳು, ಗಂಡ ಇರ್ಲಾರ್ದ ಅಲ್ಲಿ ಅರ್ಥಗೆ ಹಿಡಕ್ ಬರೋದಿಲ್ಲ ಅಂತ ನಾ ಹೇಳಿನಿ.
ಹೌದು, ನಡಿ ನಡಿ ಹೇಳ್ತಿರ್ಲ.
ಆ ಮಾತಿಗೆ ಅವ್ರೇನ್ ಹೇಳಿದ್ರು?
ಏನ್ ಹೇಳ್ತಾರಿಪ್ಪ?
ಏ ಅಲ್ಲಿ ಮದುವೆಯಾಗ ಕುಂಡ್ರಬೇಕಾದ್ರೆ ನಿನಗೂ ಹೇತಿ ಬೇಕು, ಹೇತಿ ಇದ್ದಾಗ ಅಟ್ಟ ಕುಂಡಿರ್ತೀನಿ ಅಂತಾರ ನನಗ ಅವರು.
ಹಂಗ ಹಂಗ ಇದ್ದಾಗ ಕೂತಿರ್ತಾನ. ಹ್ಞೂ ಹಾ ಇಲ್ಲಿ ಶಕ್ತಿ ಪಕ್ಕಡದಾಗ
ಇಲ್ಲೇ ಒಂದು ಮಾತು ನೋಡು, ನಮಗ ನಿಮಗ ಚಾಲೆಂಜ್. ಒಟ್ಟ ಇನ್ನು ಫೈನಲ್ಕ ಕುಸ್ತಿದ.
ಹೊಡಿ.
ಒಟ್ಟ ಗಂಡ ಸತ್ತ ಬಳಕ ಹೇತಿ ಏನಾಗ್ತಾಳೋ ರಂಡಿ ಮುಂಡಕ್ಕಳತ್ತ ನೀವೇ ಹೇಳಿರಿ ನಿಮ್ ಬಾಯ್ಲೆ.
ಹೌದ್ ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಹೌದ್
ಗಂಡ ಸತ್ತ ಬಳಕ ರಂಡಿ ಮುಂಡೆ ಆಗ್ತಾಳ, ವಿಧವೆ ಆಗ್ತಾಳ.
ಹೌದು.
ಗಂಡ ಸತ್ತ ಬಳಕ ಮದ್ವೆ ಆಗುವಂತವ್ರು ಎಷ್ಟೋ ಮಂದಿ ಹೆಣ್ಣು ಮಕ್ಕಳದಾರ.
ಅವ್ ಹಿಂದ ಮಾತಾಡ ನಾನು ಏನು ಹೊರ್ಕೊಂದಿತ್ತಾನ, ಹಿಂಗ್ಯಾಕೆ ಬಿರ್ಸ್ರಿ ಮಾತಾಡ್ತೀರ ಹಿಂಗೌಡ್ರ ನೀವು ಗಪ್ಪ
ಮಾತಾಡೋದು ನೆಟ್ಟಗ ಮಾತಾಡ್ರಿ.
ಪುರಾಣ ಮಾತು ಮಾತಾಡ್ರಿ, ಹರ್ಕೊಂಡ್ರೆ ಬಿಡ್ಕೊಂಡ್ ಹೆಂಗ ಹೋಗ್ಬ್ಯಾಡ್ರಿ ಮಾತ.
ನೋಡಿ ಇಲ್ಲಿ ಮಾತ, ಕಕ್ಕನಿ ಬೇರೆ ಕಡೆ ಒಯ್ಬೇಡಿ, ಈ ವಿಷಯ ಮುಗಿ ಮಠ.
ಹಾ ಹಾ ಹೇಳ್ರಿಪ್ಪ.
ನೋಡು, ಗಂಡ ಸತ್ತಕ್ಕಿ ಮತ್ತೊಬ್ಬನ ಮದ್ವೆ ಅಕ್ಕಾಳ, ಹೇತ್ ಸತ್ತಾವು ಮತ್ತೊಬ್ಬಕ್ಕಿನ ಮದ್ವೆ ಅಕ್ಕಾನ.
ಹೌದು. ಹಾಕಾರ್ಲೆ. ಹಾಕಾರ್ಲೆ.
ಅಕ್ಕಾರಿಲ್ರಿ ಜಗತ್ನೊಳಗೆ ಎಲ್ಲರೂ, ಎಲ್ಲರಿಗೂ ಗೊತ್ತಿರುವಂತ ಮಾತ.
ಜಗತ್ನಾಗ ಹಾಕಾರ್ಲೆಪ್ಪ. ಸಬಾಷ್ ಹುಲಿ ಕಡ್ ತೆಗ್ದ
ಒಟ್ಟ ಗಂಡ ಸತ್ತಕ್ಕಿ ಹೊಳ್ಳಿ ಮದ್ವಿ ಮಾಡ್ಕೊಂಡಿಲ್ಲ ಅಂದ್ರೆ ಆಕಿನ ಒಟ್ಟ ಹಂದ್ರದಾಗ ಬರ್ಕೊಡಂಗಿಲ್ಲ.
ಬರುವಂಗಿಲ್ಲ ಒಟ್ಟ ಅಲ್ಲಿಗೆ.
ಒಟ್ಟ ಹೇತಿ ಸತ್ತವ ಮತ್ ಮದ್ವಿ ಮಾಡ್ಕೊಂಡಿತ್ತಂದ್ರ ಮತ್ ಎದಿ ತಟ್ಟಿ ಹಂದ್ರದಾಗ ಬರ್ತಾನೆ. ಯಾವನು ಬಂದ್ ಮಾಡ್ಯಾರ ನೀವು ಹೇಳ್ರಿ ಪಂಚರ.
ಹಡಿ ಹೌದು ಹುಲಿಯ ಹೆಂಗ್ ಕಟ್ ತೆಗಿಬೇಕು ಕಡಗೋದ
ಯಾವ ಗಂಡ ಮಗನ ಹಂದ್ರದಾಗ ಬರಬೇಡತ್ತ ಬಂದ್ ಮಾಡ್ಯಾರ.
ಹಡಿ ಯಾರು ಬಂದ್ ಮಾಡ್ಯಾರಿ?
ತಗೊಂಡ್ ಬಾ, ಇದಕ್ಕೆ ಮುಂದಿನ ವಿಷಯ ಏನ
ಬೇಕಾದ್ರೆ ನಾ ಬೇಕಾದ್ರೆ ತಗೋದು ನೋಡು ಮಾಡಿ ಬಂದಿರು ಮದುವೆಯಾಗ.
ನಂದಾಯ್ತು ನೋಡು ಲೈಸೆನ್ಸ್. ಒಮ್ಮೆ ತೆಗಿಸಿ ಬಿಟ್ಟ ಸಾಯಿ ಮಠ ಇರ್ತ ನೋಡು ಮದ್ವೆಯಾಗ.
ಹೌದ್ ಶಬಾಷ್ ಹೌದು ಖತರ್ನಾಕ್ ಹುಲಿಯ.
ಸಾಯಿ ಮಠ ಕಾರ್ಯ ಮಾಡ್ತಾನೆ, ಸಾಯಿ ಮಠ ಹಿರಿತನ ಮಾಡ್ತಾನೆ ಮದ್ವೆಯಾಗ.
ಹೌದು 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 ಹೌದಪ್ಪ ಹೌದು.
ನಿನ್ನ ಯಾಕೆ ಹೊರಗಿಡ್ತಾರೋ
ನಿನ್ ಯಾಕ ಆ ಕಾಡಿ ತೆಗೆದಿಡ್ತಾರೋ ನಡಿ, ನಿನ್ನ ಗಂಡ ಮಣ್ಣು ಇದಾಗೇನು ಒಳ್ಳೆ ಬರಕ್ ಹೋಗ್ಬೇಡ.
ಪಂಚರ? ನೀವು ಕಲಿಸ್ಕೊಡ್ಬ್ಯಾಡ್ರಿ, ಎಟ್ ಕಲಿಸ್ರಿ ಉಪಯೋಗ ಇಲ್ಲ ಮ್ಯಾಲ.
ಹೌದು ವಾ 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 ಇವ್ರನ್ನ ಚಿಕ್ಕನಾಗ ಹಿಡೀಲಿ
ಇಲ್ಲಿ ನಡೆಯಂಗಿಲ್ಲ ಅದ ಹಟ್ಟ. ಹಾ, ನೀವು ಪಂಚರ್ ಎಲ್ಲ, ನಮಗೂ ಪಂಚರ ಅವ್ರಿಗೂ ಪಂಚರ. ಈಗ ಅಲ್ಲೇ ಕುಳ್ಳದಟ್ಟ ಹರ್ಯಾಗತ್ ಪಂಚಕೆಟ್ಟ ಮಾಡೋದ್ ನೀವು.
ಹೆಸರು ಶಬಾಷ್ ಹೆಸರಿಗೆ ಶಂತ ತುಂಬ ಸಮಾರ ಏನ ಚಲೋ ಹಾಕ್ರ.
ಹೌದಿಲ್ಲ? ನೀವು ನಮಗೂ ಗುರುಗಳ, ಅವ್ರಿಗೂ ಗುರುಗಳ, ನಮಗೂ ಹಿರಿಯರ ಅವ್ರಿಗೂ ಹಿರಿಯರ.
ಹೌದ್ರಿಪ್ಪ ಎಲ್ಲಾರು ಗುರುಗಳವ್ರ.
ನೀವು
ಶಬಾಷ್ ಹುಲಿಯ ಬತ್ತಗ ಹುಲಿ ಮತ್ತೆ ಏನೋ ಮಾತಾಡ್ದಗ ಹುಲಿ.
ಬರ್ಲಿ, ಏನ್ ಬೇಕಾದ್ ಮಾತಾಡ್ಲಿ ಹುಲಿ.
ಬಾಯಪ್ಪ ಬಾ ಬಂಗಾರ ಹುಲಿ ಬಾ, ನೀನ ಬೇಕಾಗಿದ್ದು ಬಾಯಪ್ಪ.
ಕಕ್ಕನೇ ಟೈಮ್ ಹಾಳು ಮಾಡ್ತೀನಿ ನಮ್ಮದ.
ಶಬಾಷ್ ಇನ್ನೊಂದು ಹಾ ಮಾತಾಡ್ರಪ್ಪ ಮಾತಾಡ್ರಿ.
ಹಾ, ಮಾತಾಡ್ರಿ.
ಏನು ಅಂದಿಲ್ಲಪ್ಪ ಅಂದದ್ ನೀವು ನೆನಪು ಹಿಡ್ಕೊಂಡು ನೀವು ಹೇಳುದಿನಪ್ಪ ಮಾರ್ತೂರೇನ
ಗಂಡ ಏನಂದಿ ಇದಾಗ ಏನಂದಿ ಏನಂದ್ಲ ಈಗ? ಏನ್ ಹೇಳ
ನೆನಪಿಲ್ದ ನೀವು ಹೆಂಗ್ ಬಂದ್ರಿ ಪಂಚರ್ ಮ್ಯಾಲ?
ಹೇಳಬೇಕಲ್ಲ.
ಅಂತ ಹೇಳ್ಬೇಕ್ರಪ್ಪ ನೀವು ಆಟ ಎಲ್ಲ ವರ್ಣನ ಮಾಡಿ ಮಾಡಿ.
ನೀವು ನಮಗೂ ಹಿರಿಯರ ಅವ್ರಿಗೂ ಹಿರಿಯರ,
ಗಂಡ ಸತ್ತಕ್ಕೆ ಬರಂಗಿಲ್ಲ ತನ್ನಿ.
ಹಂದರ್ದಾಗ ಬರಂಗಿಲ್ಲ.
ಗಂಡ ಸತ್ತಕ್ಕೆ ಎಷ್ಟು ಮಂದಿ ಮದ್ವೆ ಮಾಡ್ಕೊಂಡ್ ಮತ್ ಮುಗ್ದ ತೋರಿಸ್ಕೊಡೋದು ಸದ್ಯ ಈಗ. ಸದ್ಯ ತೋರ್ಸ್ತಾನೆ ಈಗ.
ತೋರ್ಸ್ರಿ ಮದ್ವೆಯಾಗ ಯಾರು ಹಸ್ತಾರ ಆರ್ತಿ ಗಿಡಕ್ ತೋರ್ಸ್ರಿ.
ಸದ್ಯ ತೋರ್ಸ್ತಾನೆ ಈಗ. ಗಂಡ ಸತ್ತಕ್ಕೆ ಎರಡೆರಡು ಮದ್ವೆ ಮಾಡ್ಕೊಂಡ್ ಈಗ
ಯಾರು ಹಸ್ತಾರ ತೋರ್ಸ್ರಿಪ್ಪ ಮದ್ವೆಯಾಗ.
ಹಾ ಬೇಕು ನಮಗ್ರಿ ಅವ್ರು ಒಟ್ಟು ಈಗ
ನಾಳೆ ನಾನು ಕರ್ಕೊಂಡ್ ಹೋಗಿ ತೋರ್ಸಕ್ರಿ ಮದ್ವೆಯಾಗ. ನೀವು ಹೆಂಗಾರ ದಿನ ಒಂದೊಂದು ಮದ್ವೆ ಮಾಡ್ತಿರ್ತೀರಾ?
ಈ ಸದ್ದ ತೋರ್ಸ್ಬೇಕಪ್ಪ ನಮಗ.
ಹಾ, ದಿನ ಒಂದೊಂದು ಮದ್ವೆ ಮಾಡ್ತಿರ್ತೀರಿ, ಹಿರಿತನ ಮಾಡ್ತಿರ್ತೀರಿ. ನಾ ಬರ್ತೇನೆ ಹೆಂಗಾರ ಅಲ್ಲಿ. ಹಾ,
ಈಗ ಸದ್ಯ ತೋರ್ತಾನ ನಮ್ಮಲ್ಲಿ ಅದಾರಲ್ಲ ಈಗ ರಗಡ್ ಮಂದಿ ಅದಾರ ಅವ್ರ.
ಏ ನೀವು ಇವ್ರು
ಗಂಡ ಸತ್ತಕ್ಕೆ ಮದ್ವೆ ಮಾಡ್ಕೊಂಡ್ ನಮ್ಮಲ್ಲಿ ಸದ್ಯ ಜನ ಮಾಡತ್ತಾರ ಈಗ ಅವ್ರ. ಈಗ ಸದ್ಯನ ಅದಾರ ಅವ್ರೀಗ.
ಗಂಡ ಸತ್ತಂದ್ರ ಇದು ಯಾಕೆ ಮತ್ತೆ ಈ ದಿನ ರಂಡೆತ್ತಾರು ಮತ್ತೆ ಹಿರಿಯರು ಹಿಂಗ ಹಾಕತ್ತಾರ, ಇದು ಹೆಂಗ?
ಯಾರ್ಯಾರಪ್ಪ ಈಗ ನಮಗ ತೆಗಲ್ ಹಿಡಿತಪ್ಪ. ನಾ ಮಾಡಿ ಹಿಂಗೆ ಮದುವೆ ಪ್ರಾಣ ತೆಗೆದು ಹೋದಿರು ನಮಗಂತ ನೆನಪೈತ್ರೆ ಅದಕ್ಕೆ ಹೇಳಿದ್ರಿ ನಾವು.
ಏನ್ ಸತ್ತಕಿನ ನೀ ಏನ್ ಮಾಡಿದೆ?
ನಾವು ಮಾಡ್ರೆ ಇಬ್ಬರು ಮತ್ತೊಬ್ಬ ಮಾಡ್ಕೊಂಡ್ರೆ ಮತ್ತೊಬ್ಬ ಬಿಟ್ಟು ಮತ್ತೊಬ್ಬ ಮದುವೆ ತೆಗೆದು ನಾವು ಮಾಡಿ ಓದೋದು ನಮ್ಗೆ ಬರಬರ ಐತ್ರಿಯಪ್ಪ.
ಹಾ
ನಾವು ಅದನ್ನ ಹೇಳಿದ್ರು ನಿಮ್ಮನ್ನು ನಿಮ್ಮದು ನಮಗೆ ಗೊತ್ತಿಲ್ರಿ ಅಪ್ಪ ನಿನಗೆ ಅರ್ಥ
ನೀ ಹೋಗಿದಿ ನಡೀತೀನಿ
ಎಲ್ಲಿ ಕಪ್ರಿ ನೀವು? ಕಾಕ ದಿನ ಮದ್ವೆ ಮಾಡಿಸ್ತಾನ, ದಿನ ಇರ್ತಾನ ಮಾಡ್ತಾನ, ನಾನು ಬರ್ತಾನ.
ಏ ಗೊತ್ತೈತ್ರಿ ಅವ್ರಿಗೆಲ್ಲ ಅದ್ರಾಗ ಇರ್ತಾರು.
ಹೇಳ್ಬೇಡ.
ಹಾ, ಹೆಂಗ ಮದ್ವೆ ಕರ್ಕೊತಾನ ನೋಡ್ತಾನ ನಾನು.
ಗಂಡ ಸತ್ತಕ್ಕೆ ಈಗ ಮದ್ವೆ ಸದ್ದ ನಮ್ಮಲ್ಲಿ ಅದಾವ ಈಗ ನಾಲ್ಕೈದು ಅದಾವು.
ಹೌದ್ರಿಯಪ್ಪ.
ನೀವು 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 ಮದ್ವೆ ಮಾಡ್ಕೊಂಡಿದ್ ಜನ ಮಾಡತ್ತಾರ ಈಗ.
ಏ ನಮಗೇನ್ ಕಂಡಿಲ್ಲ, ದೈವದವ್ರಿಗೆ ಯಾರ್ಯಾರ ಕಂಡೈತೇನ್ರಪ್ಪ ಇದು ಹಿಂಗ್ ಮಾಡೋದು ಸರಿ ಅನಿಸ್ತತೇನಿದು?
ಏನ್ ನಾವ್ ಅಲ್ಲೋ ಹೇಳ್ತೀವಿ ಕಡಿಮೆ ಐತೆ ಅಲ್ಲಿ.
ಎಲ್ಲಾರು ಮಂದಿ ದೈವ ವಿಚಾರ ಮಾಡ್ರಿ. ಹಿರಿಯರು ಹಿಂಗ ಹೇಳಕತ್ತಾರ, ಹೆಂಗಿದೆ?
ಏನ
ಹ್ಯಾಂಗ ಮಾಡುದ್ ನೋಡ್ರಿ ಅಪ್ಪ.
ದೈವದವರೆಲ್ಲ ವಿಚಾರ ಮಾಡ್ರಿ.
ಹೇಳಲ್ಲ
ಯಾಕೆ ವಿಧಿ ಯಾಕಳ ಇದ್ಯಾಕ ಬಟ್ ಇದನ್ನ ರೆಂಡ ತಲಕಿನ ಹೊರಗಿರ್ತಾರ ಅಂದ್ರದಾಗ ಎಲ್ಲ ನೋಡೇನೆ.
ಹೌದು,
ಮತ್ ಹಿರಿಯರು ಹಿಂಗ ಹೇಳಕತ್ತಾರ, ಹೆಂಗ್ ದೈವದವರೆಲ್ಲ ವಿಚಾರ ಮಾಡ್ರಿ ನೀವು, ನಿಮ್ ಕಡೆ ಬಿಟ್ಟೈತಿದಿನ.
ಅಲ್ಲೋ. ಈಗ ಒಬ್ಬಾಕಿ ಗಂಡ ಸತ್ತು ಅದ ಮದುವೆ ಮಾಡಿ ಬಿಡುಗಡೆ ಆದಕಿನ ಈಗ ಸದ್ಯ ಮದುವೆ ಮಾಡಿ ಮತ್ತೆ ಆಕೆ ಜನ ಮಾಡತ್ತಾಳ.
ಹೌದಿಲ್ಲ? ಯಾವ್ದು ಬರೀ ಯಾವ್ದು ಬರಬರಿ ಯಾವ್ದು ಸರಿ ದೈವದವ್ರು ವಿಚಾರ ಮಾಡ್ರಿ.
ಈಗ ನೀ ಏನ್ ಮಾಡದ್ದಿ?
ಚಲೋ.
ನಾನು ಜನ್ಮ ಮಾಡ್ಲಿನ,
ನೀನು ಇದಾಗಿ ಈಗ ಅಂತ ಯಾರು ಇಲ್ಲ, ಅವ್ರ ಗಂಡ ಸತ್ತಕ್ಕೆ ಇಲ್ಲ, ಏನ್ ಸತ್ತಕ್ಕಿಲ್ಲ.
ನಂದು ಮದುವೆ ಮಾಡಿ ನಾನು ಜನ್ಮ ಮಾಡ್ತೀನಿ.
ನಿಂದ ಬರೋಬರಿ ಅಪ್ಪಿದೆ ಏನ್ ನಮಗೂ ಹಿಂಗ ಎಲ್ಲ ಹೋಲಿಕೆ ಕೊಟ್ಟು ಬಿಡ.
ಹಾ ಹೇಳ್ರಿ ನೀವು. ಹಾ ನಮಗೂ ಗೊತ್ತಾತ್ಲ, ನಾವು ಎಲ್ಲಾರು ಮದುವೆ ಕರ್ಕೊಂಡ್ ಬರ್ತೀವಿ
ನಂದು ಹೇಳ್ಬಾರ್ದು, ನಿಂದ ಹೇಳ್ಬೇಡ,
ಆಚೆ ಕಡೆ ಒಂದು
ಕಾಣಿಸತ್ತವ್ರನ್ನೆಲ್ಲ.
ನಿಂದ ಅಟ್ಟ ಹೇಳ್ಬಾರ್ದು.
ದೊಳಸರು ಹುಡುಗಿ ಮಾತಾಕಿ ನಾವು ಬಗ್ಗೆ ನಾನು ಮಾಡ್ರಿ ನಾರು ನೋಡೋಣ ನಾವು.
ಏ ಆರ್ತಿ ಇಡಾಕ ಹಚ್ತಾರತ್ರಿ ಅವ್ರು ಹಿರಿಯರ ಹೆಂಗ?
ನಿಂದ ಏನ್ ನಡದ್ ಹೇಳಿಲ್ಲ ಗಂಡ, ನೀ ಏನ್ ಮಾಡೋದ್ ಹೇಳಿ ಸದ್ದ. ಹಾ
ಹಾ ಹೇಳ್ರಿ, ಮುಂದೆ ಹೇಳ್ರಿ.
ಏನ್ ಹೇಳಂಗಿಲ್ಲ. ಹೆಣ್ಮಗಳ ಗಂಡ ಸತ್ತು ಅದಾವ, ಆ ಗಂಡ ಸತ್ತಕ್ಕೆ ಇಲ್ಲ ಅಂದಿ ಮದುವೆ ಮಾಡ್ಕೊಂಡ್ರ ಆಕೆ.
ಏ ಮದ್ವಿ ಮಾಡ್ಕೋತಾಳ ಅಂತ ಹೇಳ್ರಿ, ನಾ ಹೇಳಿಲ್ಲ ಅಂದಾನೆ. ಮದ್ವಿ ಮಾಡೋದು ಅಕ್ಕಿನೂ ಮಾಡೋದು, ಇವಂದು ಮಾಡೋದು, ನಮ್ಮದು ಮಾಡೋದು.
ಈಗ ಅಲ್ಲ ನೀ
ಅದಕ್ಕೆ ನನಗೊಂದು ಏನ್ ನೋಡ್ರಿ,
ನಮ್ಮನ್ನು ಮತ್ತೊಂದು ಮಾಡ್ಕೋದ್ರೆ
ನಾವ್ ಮಾಡ್ಕೋದ್ರಿ. ನೂಲಾ ಕುತ್ತಾಕಿದ್ ಏನ್ ಹೇಳಿದಾನೆ?
ಈ ಬುಡ್ಡಾಗ ಒಂದ್ ನೋಡ್ರಿ.
ನೂಲಾ ಕುತ್ತಾಕಿದ್ ನಾವೇನ್ ಹೇಳಿದ್ವು? ನೀ ನೂಲಾ ಕೂತಾರ ಅವ್ರ ಗಂಡ ಇಲ್ದಾಗ ನೂಲಾ ಕೂತಾರ.
ಕರಿ ಅಪ್ಪ.
ಏನ್ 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 ಹೇಳಿದಿನಿ ಅದ್ ಹೇಳ.
ಅವ ಗುರುಗಳು ನಮ್ಮನ್ನ ಕೇಳಾಕ ಐತಾರಪ್ಪ.
ನಾ ಅಲ್ಲಿ ಇಕ್ಕೋಲ್ ಮಾಡಿಬಿಟ್ಟೇನ್ರಿ ಅವನ.
ಏ ಈಕ್ವಲ್ ಮಾಡಿಲ್ಲ, ಅದ್ರ
ಅದನ್ನ ಈಕ್ವಲ್ ಮಾಡಿದ್ರಪ್ಪ
ಹಾ ಇಕ್ಕೋಲ್ ಮಾಡಿ ಮುಂದೆ ಇಲ್ಲಿಗೆ ಬಂದು ಪರ್ಕ್ ಮಾಡಿ ಹೆಂಗ ಹೇಳ್ರಿ?
ಫರಕ್ ಮಾಡಿದ್ನಿ. ಏ ಹಂಗಲ್ಲ, ಮುಂದ ಮುಂದ ನೀ ಹಾಗೆ.
ಹಾ ಏ ಸುಕ್ಕಡು, ಏ ಚೇಷ್ಟ ಮಾಡ್ಬೇಡ, ಹಿರಿಯರ್ದಾರು ವಿಚಾರ ಮಾಡ್ರಿ.
ಏ ಹಂಗಲ್ಲ, ನೀ ಅವನ ಕತೆ ಹೇಳಬೇಡ. ಐದು ಮಂದಿ ಕೂತಾರ ಇಲ್ಲಿ ಹೆಂಡ.
ಯಾಕಂತಂದ್ರೆ ನಮಗೂ ಇನ್ನು ಮುಂದೆ ಎಲ್ಲ ಉಪಯೋಗ ಆಗ್ಬೇಕು.
ಅಂದ್ರ ಅವ್ರ ಮಾತು ನಮಗೂ ತಿಳ್ಕೊಬೇಕು.
ಇಲ್ಲಿ ಟೆಸ್ಟ್ ಮಾಡ್ಬೇಡ್ರಿ ನೀವು.
ಏ ಚೇಷ್ಟ ಮಾಡಂಗಿಲ್ಲ ಇಲ್ಲಿ.
ಇಲ್ಲಿ ಬರಬರ ಬರಬರ ಬರಬರಪ್ಪ ನಿಂದ.
5 ಮಂದಿ ನಾವು ಕುಡ್ಸಿದಿಲ್ಲ.
ನಾವು ಸೀರಿಯಸ್ಲಿ ಕೇಳಕತ್ತೀರಿ, ಅವರು ನಗಸ್ತಾರ ಬಿಡ್ರಿ, ಮಂದಿ ನಗ್ಸಂಗ್ ಮಾತಾಡ್ತಾರ.
ಏ ಏನ್ತಿಲ್ಲ ಅವ್ರು ಕೂತಾರಣ, ಏನ್ತಿಲ್ಲ ಅವ್ರು ಕೂತಾರಣ. 5 ಮಂದಿ ಇಲ್ಲಿ
ನಾ ಏನ್ರಿಲ್ಲ, ಏನ್ ತಿಲ್ದಾರ ಕೂತಿಲ್ಲ ಅಂತ ಹೇಳಿಲ್ಲ, ಏನ್ ತಿಲ್ದಾರ ಕೂತಿಲ್ಲ ಅಂತ ಹೇಳಿಲ್ಲ.
ಯಾರು ಕೂತಾರ ಏನ್ ಹೇಳಿದಿನಿ? ಹಾ ಮತ್ತ ಅವ್ರೇ ನೀ ಯಾಕೆ ಕೂತೆ?
ಹೇತಿದ್ದಾಗ ನಾನು ಕೂತಾನೆ.
ನೀ ಅಲ್ಲಿ ಯಾಕೆ ಕೂತಿ? ಏನ್ತಿಲ್ಲ ಕೊಂಡ್ಬೇಕಾಯ್ತು, ಗೊತ್ತಾಗತ್ತೆ ನಿನಗ. ಅದನ್ನ ಬಿಟ್ಟು ಇದನ್ನ ಕೇಳೈತೆ.
ಅದ್ರ ಮುಂದಿನ ವಿಷಯ ಹೇಳಿಲ್ಲ ನನಗ,
ಏ ಇದನ್ನ ಬಿಟ್ಟು ನೀ ಅದನ್ನ ಹೇಳಿದೋ, ಇದನ್ನ ಮೊದಲನೇ ಹೇಳಿದಿಲ್ಲ.
ಇದನ್ನ ಬಿಟ್ಟು ಹೇಳಿಲ್ಲ, ಅದನ್ನ ಹೇಳ್ಕೊಂಡ್ ಎಲ್ಲಾನು ಹೇಳ್ಕೊತ ಬಂದಾನೆ ಬಟ್ಟಿಂದ.
ಎಲ್ಲ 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 5 ಮಂದಿ ನೀವು ಕೂತದು, 5 ಮಂದಿ ನೀವು ಕುಡಿಸಿದ್ದು, 5 ಮಂದಿ ಮದುವೆ ಇಲ್ಲ.
ನಿಮ್ಗತ್ತೆ ಅರ್ಧಟ್ ಹೇಳಿಲ್ಲ.
ಯಾವ ಕೊಡ್ಸಲ್ಲಿ 5 ಮಂದಿನ ಮದುವೆ ಇಲ್ಲ ಕೊಡ್ಸಲ್ಲಿ ನೋಡು, ಹೇಳ್ತಾನೆ ಈಗ. 5 ಮಂದಿನ ಮದುವೆ ಇಲ್ಲ ಯಾವ ಮಗನ ಕೊಡ್ಸ.
ಆತಾಡ್ರಿ, ನೀವು ಮದ್ವಿ ಇಲ್ಲ ಮದ್ವಿ ಇಲ್ಲ ಅರ್ಥ ಗಿಡ ಕರ್ಕೊಂಬರ್ರಿ, ನಾವು ಮದ್ವಿ ಇಲ್ಲ ಕುಣಿಸ್ತು ಅಂತ.
ಯಾರ ನೀ ಅದನ್ನ ಹೇಳಿದಲ್ಲ, ಅದನ್ನ ಹೇಳಿ ಕಬಲಿದ್ದ ಇದನ್ನ ಕುಣ್ಸಾಕೋ ಇಲ್ಲಿ.
ಹಾ ಹಿಂಗ ಹೋಗುದಿನ ಉಲ್ಟಾ ಇದೆ, ಮತ್ ನೀವು ಉಲ್ಟಾ ಹೋದ್ರೆ ನಾನು ಉಲ್ಟಾ ಹೋಗವ.
5 ಮಂದಿ ಕುಡ್ಸಲ್ಲಿ ಮದುವೆ ಇಲ್ಲ ಅವ್ನು ಕೊಡ್ಸ.
ನೀವು ಮದ್ವಿ ಇಲ್ಲ ಅರ್ಥ ಗಿಡ ಕರ್ಕೊಂಬರ್ರಿ, ನೂಲ್ ಸುತ್ತಾಕಿನ ಕರ್ಕೊಂಬರ್ರಿ, ಮದ್ವಿ ಆಗಲ್ಲ.
ಯಾರ ಏ ಅದು ಬರೋಬರಿ ಐತೆ ಅಂದ್ರಣ. ಇದನ್ನ ಮತ್ ಇದನ್ನಾಗ ಹೇಳ್ತೀನಿ.
ನಾವು ಅದು ಬರೋಬರಿ ತಂದಿಲ್ಲ, ಮತ್ತೆ ಇಲ್ಲಿ ಮುಂದೆ ಬರ್ಲ ಇನ್ನ, ಅದನ್ನ ದಾಟಿ ಮುಂದೆ ಬರ್ರಿ.
ಹಾ ಮತ್ ಬರೋಬರಿ ಇದ್ದಾಗ ಹೇಳ್ತೀನಿ. ಇದನ್ನಾಗ ಹೇಳಿದು, ಇದನ್ನಾಗ ಹೇಳ್ತೀನಿ. 5 ಮಂದಿನ ಮದುವೆ ಕುಣಸಬಾರ್ದು ಅಂತ ಹೇಳಿದ್ರು ನಾವು.
ಗುರುಗಳ ಅದು ಅವ್ರಿಗೆ ನಮಗ ವಾದ, ಹಾಡೋರಿಗೆ ನಮಗ ವಾದ ಐತಿ.
ನಡಿಬೇಕಲ್ಲ ಇಲ್ಲಿ. ಐದು ಮಂದಿನ ಮದ್ವೆ ಇಲ್ದಾರ ಕೊಡಸು ನೋಡೋಣ ಅಲ್ಲಿ.
ನೋಡ್ರಿ ಪಂಚರ, ನೀವು ನಮಗೂ ಪಂಚರ ಅವ್ರಿಗೂ ಪಂಚರ, ನಮಗೂ ಹಿರಿಯರ ಅವ್ರಿಗೂ ಹಿರಿಯರ.
ಏ ಪಾತ್ರ ಪಾತ್ರ ಇದ್ರ ಸಂಬಂಧ ಇಲ್ಲ.
ಸುಮ್ಮನೆ ವಾದ ಮಾಡ್ಬೇಡ್ರಿ. ನೀವು ವಾದ ಮಾಡೋರಿದ್ರಿಂದ ಅವ್ರ ಜೋಡಿ ನೀವು ಮಾತಾಡ್ರತ್ತ
ಏನ್ ಗೊತ್ತ ಹೋಗ್ಬೇಕಿಲ್ಲ. ಮೂರು ಜನ ನೋಡೋದ್ರೆ ಬರೀ ಗದ್ದೆ ನಡ್ಸತ್ರಿ ನಾವು
ಅಣ್ಣ, ನೀವು ಬಾಯಕ್ ಬರ್ರಿ. ಹಾಡ್ಕ್ಯಾರ ಅಡ್ಗ್ಯಾರ ಕಷ್ಟ ಅದ, ನಮ್ದೇನ್ ಜಗಳಿಲ್ಲ ಏನಿಲ್ಲ, ಸುಮ್ಮಿರಿ ನೀವು.
ನೋಡ. ಏ ಜಗಳ ಜಗಳಲ್ಲ.
ಜಗಳ ಎದಕ್ಕೈತಿ ಇದ್ರಾಗ?
ಆರ್ತಿ ಹಿಡಿ ಅವ್ರದ ನೀ ಏನ್ ಹೇಳಿದೆ? ಆರ್ತಿ ಇಲ್ಲ ಗಂಡ ಇಲ್ದವ್ನು ಹಿಡ್ಸತ್ ನಿಂದೆ.
ಹೌದ್ರಿ.
ಈಗ ನೀ ಕೂತಿದೆ.
ನೋಡ್ರಿ, ಮೊದಲ ಮದುವೆ ಆಗ್ಬೇಕಾರ ಗಂಡ ಹೆಂಡತಿ ಆಗ್ಬೇಕ.
ಏ ನೀವು ನಾ
ಗಂಡ ಹೆಂಡತಿ ಆಗುತ್ನಾಗ ಏನ್ ಗಂಡ ಮುಂದಿರ್ತಾನೋ ಹೆಂಡತಿ ಮುಂದಿರ್ತಾನೋ ಅಷ್ಟೇ ಹೇಳ್ರಿ ನನಗೆ.
ಏ ಅದು ಹಾ ಅಟ್ ಇರ್ತಾರ ಅಟ್ ಇವ್ರು.
ಹಾ, ಆರ್ಥಿಕ ಬಿಡ್ರಿ ಆಕಿನ. ಆರ್ಥಿಕ ಒಬ್ಬ ಗಂಡದಾನ, ಆಕಿ ಮೊದಲು ಮದುವೆ ಆಗೈತಿ, ಆಕಿ ಮುತ್ತೈದೆಗಳು, ಆಕಿ ಆರ್ಥಿಕ ಹಿಡ್ದಾಳ, ಆಕಿನ ಬಿಡ್ರಿ. ಈ ಮದುವೆ ಆಗತ್ತಾರಲ್ಲ ಇಬ್ಬರು, ಈಗ ಇಬ್ಬರು ಮುತ್ತೈತನಕ್ಕೆ ಬರ್ಬೇಕಾಗಿತ್ತು, ಗಂಡ ಮುತ್ತೈತನಕ್ಕೆ ಬರ್ಬೇಕಾಗಿತ್ತು, ಹೆಂಡತಿ ಮುಂದಕ್ಕೆ ಬರ್ಬೇಕಾಗಿತ್ತು.
ಹಾ
ಇಲ್ಲಿ ಏನ್ ಗಂಡ ಮುಂದದಾನೋ ಹೆಂಡತಿ ಮುಂದಾನೋ ನೀವು ಹೇಳೋಗ್ರಿ.
ಹಾ ಗಪ್ಪ ಗಂಡ ಮುತ್ತ ಅದನ್ನ ಹೇಳಬೇಡ.
ಹಾ
ಇವ್ರ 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 ಇವ್ರು ಯಾಕೆ ಕುಣ್ಸಿ ಇಲ್ಲಿ? ಅವ್ರ ಮದುವೆ ಎಲ್ಲ ಕೊಡಿಸ್ಬಾ ಇಲ್ಲಿ ನೋಡು. ಯಾವ ಕೊಡ್ಸ ಕೊಡ್ಸ ನೀ
ನೋಡ್ರಿ, ಅವರು ಮದುವೆ ಆದವರು ಕೂತಾರು, ಇಲ್ಲಿ ಆರ್ಥಿಕ ಹಿಡಿಯಕ್ ಮದುವೆ ಆದಾರ ಬಂದಾರು, ರೂಲ್ಸ್ ಸುತ್ತಾಕಿ ಮದುವೆ ಆದಾರ ಬಂದಾರ.
ಮತ್ತ ಅದನ್ನ ಹೇಳ್ತೀನಿ. ಏ ಅದನ್ನ ಏ
ಇಲ್ಲಿ ಮದುವೆ ಆಗತ್ತತಿ ಯಾರ್ದ? ಗಂಡ ಹೆಂಡತಿದ. ಇಲ್ಲಿ ಹೆಣ್ಣ ಗಂಡ ಅರ್ಕಿ ಕುಡ್ಸ್ಯಾರ ಗಂಡ ಹೆಂಡತಿನ.
ಕೂಡ್ಸಾಲ್ ಮಾಡ್ಬಾರ್ದು ಹೇಳಿದ್ರು ನಾವು.
ಇಲ್ಲಿ ಗಂಡ ಮುಂದೆ ಹೆಂಡತಿ ಮುಂದೆ ಅಟ್ಟ ಹೇಳ್ರಿ ನನಗ.
ಏ ಸಾಹೇಬ್ ಕೂಡ್ಸಾಲ್ ಮಾಡ್ಬಾರ್ದು ಹೇಳಿ ಬಿಟ್ಟು ಹಾಡ್ಲಾನೆ. ಅವ್ರ ಗಂಡನ ಬಿಟ್ಟು ಹಾಡ್ಲಾನೆ.
ನೀವು ಮೊದಲ ಗಂಡನ ಬಿಟ್ಟು ಹಾಡ್ಬೇಕಾಗಿತ್ತಲ್ಲ, ಮತ್ತೆ ಗಂಡನ ಕುಡ್ಸ್ಕೊಂಡ್ರಿ ಇದ್ರಾಗ.
ಏ ಹೆಂಡತಿನ ಬಿಟ್ಟು ಹಾಡ್ನೆ, ಹೆಂಡತಿನ ಬಿಟ್ಟು ಹಾಡ್ನೆ. ಅನ್ನಾನು ಗಂಡ ಅನ್ನಾನು ಯಾರ ಯಾರ ನಿನ್ನ ಮೊದಲ ಹೇಳಿ ನಾ ಕೂಡ್ಸಾಲ್ ಅಂತೂ ಒಟ್ಟ ಮಾಡೋಂಗಿಲ್ಲ ಇಲ್ಲಿ.
ನೀವು ಗಂಡನ ಬಿಟ್ಟು ಮೊದಲು ಹಾಡ್ಬೇಕಾಗಿತ್ತು. ನಾ ಹೊಕ್ಕಿನ ಅವಾಗ ಪರಬರಿ ಇದ್ನ, ನಾ ಮೊದಲು ಪರಬರಿನೇ ಇದ್ದೀನಿ,
ನೀ ಕೂಡ್ಸಾಲ್ ಮಾಡಿ ಇಲ್ಲಿ ಬೆಳ್ಯಾಕ ಹೋಗ್ಬೇಡ.
ನಾ ಮೊದಲು ಪರಬರಿನೇ ಇದ್ದೀನಿ ರೀ.
ಇಲ್ಲಿ ಕೂಡ್ಸಾಲ್ ಮಾಡೋಂಗಿಲ್ಲ.
ಕೂಡ್ಸಾಲ್ ತಂದು ಅವರ ಮಾಡ್ಯಾರ ಹೆಣ್ಣು ಹಾಡೋರು.
ಅವ ಯಾವ ಹೆಂಗಸ್ ಹೆಂಗಸ್ ಬಳಸು, ನೀ ಬೆಳ್ಸ ಬೆಳ್ಸ. ಅಲ್ಲಿ ಮುಂದೆ ಹೋದವಳು ಹಿಂದೆ ಹೋದವಳು ನೀ ಅದನ್ನ ಹೇಳಬೇಡ.
ಏ ಅದನ್ನ ಹೇಳ್ಬೇಡ ಇದನ್ನ ಹೇಳ್ಬೇಡ ಅಂದ್ರೆ ಹೆಂಗ್ರಿ?
ಆಯ್ತು ಆಯ್ತು ರೀ, ಆಯ್ತು ಆಯ್ತು.
ಕೂಡ್ಸಾಲ್ ಮಾಡ್ದ ಹಾಡು ನೋಡು ತೋರ್ಸದ್ರ.
ಕೊಡ್ಸಲ ಮಾಡಲ್ಲ ಹಾಡ್ರಪ್ಪ, ಎಲ್ಲಿದ
ಹಾ ಕೂಡ್ಸಾಲ್ ಮಾಡ್ದ ಹಾಡೋಂಗಿಲ್ಲ.
ಹಾ ಓಕೆ, ಒಟ್ಟ ಹೆಣ್ಣಾಗ ಹೆಣ್ಣಿನ ವಿಷಯ ಬೇಡ,
ಹಾಡ್ರಿ ಕೊಡ್ಸಲ.
ನೀ ಗಂಡ ಹಾಡಾದ್ರು
ಒಟ್ಟ ಪಾರ್ವತಿ ಪರಮಾತ್ಮ ತಟ್ಟೆ ಹೋಗ್ಲಿ.
ಒಟ್ಟ ಅವ್ರದ್ದು
ಹೆಂಗಸನ ಜೋಡಿ ತಗೊಳಂಗಿಲ್ಲ.
ಹಾ ಹಾ,
ನಮಗ ಅಟ್ಟ ಬರಬರ.
ಗಂಡ ಹಾಡಾದ್ರು ಹೆಂಗಸನ್ ತಗೊಳಂಗಿಲ್ಲ ಅಲ್ಲಿ. ಇವ್ ಹೆಣ್ಣು ಹಾಡತನ ಗಂಡಸನ್ ತಗೊಳಂಗಿಲ್ಲ ಅಲ್ಲಿ. ಹಂಗ ಹಾಡ್ರಿ.
ಅವ್ರು ಎಷ್ಟು ಮಂದಿನ ಗಂಡಸರನ್ನ ತಗೋತೊಂದು ಮಾತಾಡ್ರಿ ಕೇಳ್ರಿ ನೀವ, ಅವಾಗ
ಮತ್ತ ಅವ್ರು ನಮಗ ಬೇದಲ್ಲ ರೀ.
ಜನ ಏ ನಿಮ್ದು ಇಬ್ರದ್ದು ಹೇಳತ್ತ ನಾ ಮೂರ್ ಜನ
ಬಂದು ಕೇಳ್ರಿ. ಹಾ,
ಹಾ ಹಿಂಗ
ಕೇಳಿದ್ರು ಇಲ್ಲ.
ಇಬ್ಬರಿಗೆ ಹಿತ್ತಾನ ಮಾಡ್ರಿ.
ಆಯ್ತು, ಹಿಂಗ ಹೇಳ್ರಿ.
ಮೂರ್ ಜನ ಕೇಳಿದ್ ಇಬ್ರದ್ದು ಇಲ್ಲ ನಿಮ್ಮದ, ಇಬ್ರದ್ದು ಇಲ್ಲ ನಿಮ್ಮದ.
ಎಲ್ಲ ಬಿಡ್ತಾರ ನಮಗ್ ಮೊಮ್ಮಗನ ಆತಾರ.
ಅವ ಬಿಟ್ಟು ಹಾಡಂತ ಹೇಳಿದ್ರು ನೀವು ನೀನು ಬಿಟ್ಟ ನೀ ಏನ್ ಹಾಡಿದೆ ಇಲ್ಲಿ?
ಒಬ್ರು ಮೊಮ್ಮಗನತ್ತಾರ, ಒಬ್ರು ಅಂತ ಹೋತಾರ,
ಹಾ, ನನಗೆ ಮೊಮ್ಮಗನ ಆತಾರ್ರಿ.
ಹಾ ಏನದ ನ್ಯಾಟಗಾಡು ಕಲಿ,
ಮತ್ತ ಅವಾಗೆಲ್ಲ ಸುಮ್ಮ ಇರ್ತೀರಿ. ಏ ಗಂಡ ಗಂಡ
ನಾ ಗಂಡಿದ ಗಂಡ ಹಾಡ್ತಾರಪ್ಪ.
ನ್ಯಾಟಗಾಡು ಕಲಿ ಹೇಳ್ತಾನ ಈಗ.
ಹಾಡ್ತಾವ್ರಿ, ನಾವು ನೆಟ್ಟಗಂಡ ಹಾಡತ್ತೀವು.
ಕೋಡ್ಸಾಲ್ ಮಾಡಬಾರ್ದು ನಿಮ್ಗೆ ಮೊದಲ ಹೇಳಿನ, ಮೂರ್ ಜನ ಹೇಳಿದ್ರು ಅನ್ನೋದು. ಅವರು ಹಾಡೋಂಗಿಲ್ಲ, ನೀವು ಹಾಡೋಂಗಿಲ್ಲ.
ಕೊಡ್ಸಾಲ ಮಾಡಿಲ್ರಿ ಅಪ್ಪ.
ಅವ ಗಂಡನ್ ತಗೊಳಂಗಿಲ್ಲ, ಹೆಂಡತಿ ತಗೊಳಂಗಿಲ್ಲ.
ಹಾ
ಇಲ್ಲಿ ಬೇರೆ ಬೇರೆ ಹಾಡಿ ತೋರ್ಸ್ರಿ.
ಆಯ್ತು ಆಯ್ತು ರೀ ಅಪ್ಪ, ಆಯ್ತು ಆಯ್ತು.
ಗಂಡಿನಿಂದ ಗಂಡು ಹುಟ್ಟದ ನೀವು ತೋರ್ಸು, ಹೆಣ್ಣಿಂದ ಹೆಣ್ಣು ಹುಟ್ಟಿದ ಅವ ತೋರ್ಸಲಿ.
ಓಕೆ.
ಬರೀ ಜಾನಪದ ಸಂಗೀತ ಹಾಡಿದ ಇವ್ರು ಕುಣಿದವ್ರು ನಮ್ಗೆ ಬೇಕಾಗಿಲ್ಲ.
ಬೇಡ ಜನಪದ ಬೇಡ ಬೇಡ, ನಾ ಹಾಡಂಗಿಲ್ಲ
ಮಂದಿ ಹೋದ್ರ ಬರ್ತಾರೆ.
ನೋಡು, ನಾನು ಹೆಣ್ಣನ್ನ
ನಾವು.
ಅದಕ್ಕೆ ನಿಮ್ಗೆ 2 ಸಲ ಹೇಳೇನ ಈಗ, 2 ಸಲ ಹೇಳಿ ನಿಮ್ಗೆ ಅದನ್ನ.
ಕೂಡಿಸ್ಕೊಳ್ಳಾರ್ದ ಭಗವಾನ್ ಸದಾಶಿವನ ನಾಮ ಇಟ್ಟುಕೊಂಡು ಅವನಿಂದ ಬ್ರಹ್ಮನ್ ಹುಡ್ಸ್ಕೊಂಡು ಅವನಿಂದ ಬ್ರಹ್ಮನ್ ಹುಡ್ಸ್ಕೊಂಡು ಅವನಿಂದ ಗಂಡ ಮಕ್ಕಳು ಹುಡ್ಸಾಕತ್ತಾನೀಗ.
ಹಾ ರೀ, ಹೌದ್ರಿಪ್ಪ.
ಹೆಣ್ಣಿನ ಕುಡ್ಸಲ್ ಇರ್ಲಾರ್ದ ಅವ್ರು ಯಾಕೆ ಬ್ರಹ್ಮನ್ ಹೊಳ್ಳಿ ಹುಡ್ಸ್ಕೊಳಕತ್ತಾರೋ ಅವ್ರನ್ನ ಕೇಳ್ರಿ ನೀವು. ಅವ್ರು ಯಾಕೆ ಗಂಡಸರು ತಗೊಳಕತ್ತಾರೋ ಅಷ್ಟೇ ಕೇಳ್ರಿ.
ಕೋಡ್ಸಾಲ ಹಾಡಾಯ್ತು ನೋಡು. ಈಗ ಇದು ಈ ಪದ ಹಾಡು ನೋಡು.
ಹಾ,
ಏನ್ ಹಾಡ್ರಿ
ಹೆಣ್ಣು ಮಕ್ಕಳು ಕೊಡ್ಸ ಹಾಡು
ಈಗ ಹಾಡ್ತೇವೆ.
ಗೊತ್ತಾಗತ್ತವ್ರಿ.
ಆಯ್ತು ನಾ ಹೇಳ್ತಾನ ಅವ್ರಿಗೆ.
ಶಬಾಷ್ ಸುಲಿ.
ಓಕೆ, ಹಾ, ಈಗ ಅವ್ರಿಗೆ ಹೇಳ್ರಿ.
ಗಂಡಿ ಗಂಡ ಹಾಡಪ್ಪ ನೀನ ಎಲ್ಲಿ ಬರ್ತಾರ ಅವ್ರ ಹೆಣ್ಮಕ್ಳು ಏನ್ ಕುಳಿ.
ಅದಕ್ಕೆ ನೋಡು, ಗಂಡಿಗೆ ಗಂಡು ಹುಟ್ಟಬೇಕಾಗತ್ತಿ.
ಹಾ ರೀ, ಜನ ಗಂಡಿ ಗಂಡ ಅಂತ ಹುಡ್ಬೇಕ.
ಒಟ್ಟ ಎಷ್ಟು ಮಂದಿ ಹುಟ್ಟ್ಯಾರು ನಾವು ಹೇಳುದು ಅವರು ಹೇಳುದು.
ಆಯ್ತು ಆಯ್ತ್ರಲ್ಲ, ಬರಬರ ಆಯ್ತ್ರಲ್ಲ.
ಈಗ ವಿಷಯ ಎಲ್ಲಿಂದ್ರ ತಂದು ಎಲ್ಲಿಗಿಟ್ಟಿವಿ ನಾವು?
ಅವ್ರ ಎಲ್ಲಿ ಎಲ್ಲಿಟ್ಟದ್ರಿಪ್ಪ?
ಸುಣ್ಣಿದೊಳಗೆ ನನ್ನಪ್ಪ ಭಗವಾನ್ ಸದಾಶಿವದಾನ, ಅಲ್ಲಿ ಹೆಣ್ಣಿನ ಸಂಪರ್ಕ ಇಲ್ಲ.
ಹೌದು, ಹೆಣ್ಣಿಂದಿಲ್ಲ ಇಲ್ಲ.
ಅವ್ರು ಹೇಳಿದ್ರು ಆದಿ ಒಳಗ ಅದಕ್ಕಿಂತ ಮೊದಲು ಗಂಡ ಐತೆ ಅಲ್ಲ ಅಂತ ಹೇಳೋ ನಾವು.
ಹೌದು, ಹೇಳಿದ್ರಲ್ಲ.
ಅಲ್ಲಿಂದ ಭಗವಾನ್ ಸದಾಶಿವನಿಂದ ಈಶ್ವರನ ಹಿಡ್ಕೊಂಡು, ಈಶ್ವರನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಗಂಡ ಮಕ್ಕಳು ಹುಟ್ಟಿಸ್ಕೊಂಡು, ನನ್ನಪ್ಪ ಬ್ರಹ್ಮದೇವರಿಂದ ಬ್ರಹ್ಮಾಂಡ ತಯಾರು ಮಾಡಿಕೊಂಡು, ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ತಾಯಿ ಇಲ್ಲದೆ ತಂದೆಯಾಗಿ 9 ಜನರನ್ನು ಸೃಷ್ಟಿಸಿದನಲ್ಲದೆ ಇನ್ನೂ ಅನೇಕ ಮುನಿಗಳನ್ನು ಹುಟ್ಟಿಸಿ ಬಿಟ್ಟನು.
ಹೌದು, ಹೌದ್ರಿಪ್ಪ. ಹೌದು ಹೌದು.
ಹೆಂಗ?
ಹೆಂಗ್ರಿಪ್ಪ?
ತಾಯಿ ಇರ್ಲಾರ್ದ ತಂದೆಗ್ಯಾನ.
ಹೌದು
ಮರಿಚಿ ಅತ್ರಿ ಅಂಗಿರಸ ಪುಲಹ ಕೃದ ಅಂತಕ್ಕಂಥ ಒಂದು ಗಂಡ ಮಕ್ಕಳು ಹುಟ್ಟಿಸ್ಯಾನು.
ಹೌದು
ಇವರಷ್ಟೇ ಅಲ್ಲ, ವಾಲಿ ಕಿಲ್ಲೆ ಅಂತಕ್ಕಂಥ 88,000 ಮಂದಿ ಹುಟ್ಟ್ಯಾರ ಗಂಡಿ ಗಂಡ. ಒಟ್ಟ ಹೆಣ್ಣಿನ ಕೂಡ್ಸಾಲಿಲ್ಲ, ಹೆಣ್ಣಿನ ಸಂಪರ್ಕ ಇಲ್ಲ, ಮದ್ವಿ ಮಾಡ್ಕೊಂಡಿಲ್ಲ, ಹೆಂಡತಿನ ಕರ್ಕೊಂಡಿಲ್ಲ, ಮಗ್ಗಲ್ ಕರ್ಕೊಂಡಿಲ್ಲ, ಆಕಿ ಜೋಡಿ ಭೋಗ ಮಾಡಿಲ್ಲ.
ಹೌದು. ಹುಲಿ ಶಬಾಷ್ ಹುಲಿ ನೋಡಪ್ಪ. ಮತ್ತ
88,000 ಮಂದಿ ವಾಮನ ಪುರಾಣದಾಗ ತೆಗೆದು ನೋಡ್ಕೋರಿ.
88,000 ಮಂದಿ ಭಾಳ ಆತದ.
ಹಾ, ಮುಂದಿನ ಪಾಳಕ್ಕೆ ಬಂದು 89,000 ಹುಟ್ಟಿಸ್ರಿ ನೀವು ಹೆಚ್ಚು.
ಒಟ್ಟ 89,000 ಹುಟ್ಟಿಸ್ ಹೇಳ್ತ ನೀವು.
ಹಾ, ಹೌದಿಲ್ಲ?
ಶಬಾಷ್.
ಇದು ಗಂಡಿಗೆ ಗಂಡ. ಮತ್ ನಾವ ಹಾಡಿರ್ತಕ್ಕಂಥ ವಿಷಯದೊಳಗೆ ಇಲ್ಲಿ ತನ ಬರೇ ಅದನ್ನ ಹೇಳ್ಯಾರ ಅವರು.
ಹೌದಾ? ಹೌದು. ಏನ
ಬ್ರಹ್ಮನ ಹುಡ್ಸೇನಿ, ವಿಷ್ಣುನ ಹುಡ್ಸೇನಿ, ರುದ್ರನ ಹುಡ್ಸೇನಿ, ಬರೀ ನಮ್ಮನ್ಯಾಕ ಅವ್ರು ಹುಡ್ಸ್ತಾರೋ ಅದನ್ನ ಕೇಳಕ್ ತಯಾರಿಲ್ಲ.
ನಮ್ಮನ್ಯಾಕ ಇವ್ರು ಹುಡಿಸ್ತಾರು? ನಮ್ಮನ್ಯಾಕ ನಮ್ಮನ್ನ ಅವ್ರು.
ದಯವೆಲ್ಲ ವಿಚಾರ ಮಾಡ್ರಿ ಹೆಂಗ ನಡ್ದದ ಅಂತೇಳಿ.
ಹೌದ್ರಿಪ್ಪ.
ಹೌದಿಲ್ಲ? ಏನೇನು ವಿಷಯಗಳು ನಾವು ಮಾತಾಡಿವಿ, ಏನೇನು ವಿಷಯಗಳು ಅವ್ರು ಮಾತಾಡ್ಯಾರು.
ಹೌದು,
ಹೌದಿಲ್ಲ? ಇನ್ನ ನಮ್ಮದು ಪಾಳೆ ಚಾಲೂ ಆಗಿಲ್ಲ, ಇನ್ನು ಚಾಲೂ ಆಗೋದೈತಿ.
ಆಗೋದ್ರಿ.
ಯಥಾ ಪ್ರಕಾರ ಪದ್ಯ ತಗೊಂಡು ಪದ್ಯ ಮುಗಿದ ನಂತರ ಯಥಾ ಪ್ರಕಾರ ಏನೇನು ವಿಷಯ ಚರ್ಚೆ ಮಾಡ್ಯಾರ ಸವಿಸ್ತಾರವಾಗಿ ವಿಷಯಗಳನ್ನು ಚರ್ಚೆ ಮಾಡೋಣ.
ಆಯ್ತು ಆಯ್ತ್ರಿಪ್ಪ. ತಗೋರಿ ಅಪ್ಪ ಹುಲಿ.
ಹಾಲ್ ಹಾಲ್.